Hello hi friends, welcome to my new vlog. ಇವತ್ತು ನಾವು ಪುಣೆಯ ಪುಣೆಯಲ್ಲಿರುವಂತಹ ಒಂದು ವರ್ಲ್ಡ್ ಲಾರ್ಜೆಸ್ಟ್ ಕ್ರಿಕೆಟ್ ಮ್ಯೂಸಿಯಂಗೆ ಬಂದಿದ್ದೇವೆ. cricket ಅಂದರೆ ಯಾರಿಗೆಲ್ಲ ಇಷ್ಟ ಹೇಳಿ? ನನಗೂ ಸಖತ್ ಇಷ್ಟ. ನನ್ನ favourite team R C B. ಮತ್ತು ಆರು ಸಲ ಅಲ್ಲ, ಅರವತ್ತು ಸಲ ಸೋತರು R C B ಬಿಟ್ಕೊಡಲ್ಲ. ನಿಮ್ಮ ಟೀಮ್ ಯಾವುದು ಅದನ್ನು ಕಮೆಂಟ್ ಮಾಡಿ. ನಿಮ್ಮ ಫೇವ್ರೆಟ್ ಪ್ಲೇಯರ್ ಯಾರು ಅದನ್ನು ಕಮೆಂಟ್ ಮಾಡಿ. ವರ್ಲ್ಡ್ ಲಾರ್ಜೆಸ್ಟ್ cricket musium, ಮೂವತ್ತೆಂಟು ಸಾವಿರ ಕ್ರಿಕೆಟರ್ಸ್ನ ಒಂದು ಮೆಮೊರಿ ಇರುವಂತಹ ಒಂದು ಮ್ಯೂಸಿಯಂಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಒಂದು ವರ್ಲ್ಡ್ ಲಾರ್ಜೆಸ್ಟ್ ಮ್ಯೂಸಿಯಂಗೆ ಬಂದರೆ ಈ ರೀತಿ ಟೂ ಹಂಡ್ರೆಡ್ ರುಪೀಸ್ ಟಿಕೆಟ್ ತೊಗೊಂಡು ಆ ಒಂದು ಮ್ಯೂಸಿಯಂಗೆ ಎಂಟ್ರಿ ಆಗಬೇಕು. ಓಕೆ, ಆ ಒಂದು ಮ್ಯೂಸಿಯಂಗೆ ಎಂಟ್ರಿ ಆಗೋಣ ಬನ್ನಿ, ಹೋಗೋಣ. ನಾವು ಬಂದಿದ್ದೇವೆ ಒಂದು Blades of glory ಎನ್ನುವ ಒಂದು cricket ಮ್ಯೂಸಿಯಂಗೆ ಬಂದಿದ್ದೇವೆ. ಸೆವೆಂಟೀನ್ ಟ್ವೆಂಟಿ, ಸೆವೆಂಟೀನ್ ಫಿಫ್ಟಿಯಲ್ಲಿ, ಸೆವೆಂಟೀನ್ ಸೆವೆಂಟಿ ಫೋರಲ್ಲಿ ಈ ರೀತಿ ಇತ್ತು. ಮತ್ತು ಸೆವೆಂಟೀನ್ ನೈಂಟೀಸಲ್ಲಿ ನೋಡಿ, ಏಯ್ಟೀನ್ ಮತ್ತು ಏಯ್ಟೀನ್ ಫಾರ್ಟಿಯಲ್ಲಿ, ನೈನ್ಟೀನ್ ಹಂಡ್ರೆಡಲ್ಲಿ ಇವಾಗಿರೋ ಬ್ಯಾಟು ಇದು. ಇದು ನೋಡಿ, ನಿಮಗೆ ಕಾಣಿಸ್ತಾ ಇದೆಯಲ್ಲ ಈ ಒಂದು ಬ್ಯಾಟ್. ಈ ಮ್ಯೂಸಿಯಮಲ್ಲಿ ಬಂದರೆ ನಿಮಗೆ Sachin Tendulkar ಅವರು ಯೂಸ್ ಮಾಡಿರುವಂತಹ ಒಂದು ಬ್ಯಾಟ್ನ ನೀವು ನೋಡ್ಬೋದು. ಇವ್ರದ್ದು ಅವ್ರದ್ದು ಅದರಲ್ಲಿ ಇಲ್ಲಿ ಸಿಗ್ನೇಚರ್ನು ಇದೆ ನೋಡಿ, ಆಟೋಗ್ರಾಫ್. ಹೌದಾ? ಎರಡು ಸಾವಿರದ ಹದಿನೈದರಲ್ಲಿ ನಡೆದ day and night match, first ever test match ಅಂತ ಹೇಳ್ಬೋದು. ಆ ಒಂದು ಟೆಸ್ಟಲ್ಲಿ ಯೂಸ್ ಮಾಡಿರುವಂತಹ ಒಂದು ಪಿಂಕ್ ಬಾಲ್ನ ನೀವು ನೋಡ್ತಾ ಇದ್ದೀರಾ. ಮತ್ತು ಆ ಒಂದು ಟೆಸ್ಟಲ್ಲಿ ಯೂಸ್ ಮಾಡಿರುವಂತಹ ಬ್ಯಾಟನ್ನು ನೋಡ್ತಿದ್ದೀರಾ. ಲ್ಯಾನ್ಸ್ ಕ್ಯಾರೆನ್ಸ್ ಅವ್ರದ್ದು ಒಂದು ಬ್ಯಾಟು ಮತ್ತು ಈ ಒಂದು ಪಿಂಕ್ ಬಾಲ್ನ ಯೂಸ್ ಮಾಡ್ ಮಾಡಿರುವಂತಹ ನೀವು ನೋಡ್ಬೋದು. ಸ್ಟೀವ್ ಸ್ಮಿತ್ತು ಮತ್ತು ಬ್ರೆಂಡನ್ ಮೆಕ್ಲಮ್ ಅವರ ಒಂದು ಆಟೋಗ್ರಾಫ್ ಈ ಒಂದು ಬಾಲ್ ಮೇಲೆ ನೋಡ್ಬೋದು. ಮುತ್ತಯ್ಯ ಮುರಳೀಧರನ್ ಅವರು ಯಾ ಐನೂರ ಇಪ್ಪತ್ತು ವಿಕೆಟ್ ಬಿದ್ದಾಗ ಈ ಒಂದು ಜರ್ಸಿಯನ್ನು ಹಾಕ್ಕೊಂಡಿದ್ರು. ಶ್ರೀಲಂಕಾದ ಮುತ್ತಯ್ಯ ಮುರಳೀಧರನ್ ಸ್ಪಿನ್ ಮಾಂತ್ರಿಕ. ಮಾರ್ಕ್ ಬೋಚರ್ ಅವರ ಹ್ಯಾಂಡ್ ಗ್ಲೌಸ್, ಸೌತ್ ಆಫ್ರಿಕಾದ ಮಾರ್ಕ್ ಬೋಚರ್ ಅವ್ರದ್ದು ವಿತ್ ಸಿಗ್ನೇಚರ್ ಇರೋದು.
ವರ್ಲ್ಡ್ ಕಪ್ ವಿನ್ನಿಂಗ್ ಟೀಮ್ ಅದು. ಕಪಿಲ್ ದೇವ್ ಅವರು ನೈನ್ಟೀನ್ ಏಯ್ಟಿ ತ್ರೀಯಲ್ಲಿ ಕಪಿಲ್ ದೇವ್ದು, ಮತ್ತು ಆ್ಯಲನ್ ಬಾರ್ಡರು, ಇಮ್ರಾನ್ ಖಾನ್ದು, ಮತ್ತು ಅರ್ಜುನ್ ರಣತುಂಗದು, ಸ್ಟೀವ್ ವಾ, ರಿಕಿ ಪಾಂಟಿಂಗ್, ಎಮ್ ಎಸ್ ಧೋನಿ ಅವರ ಸಿಗ್ನೇಚರ್ ನೋಡಿ ಯಾವ ರೀತಿ ಇದೆ. ಗೋಲ್ಡನ್ ಮೆಮೊರಿ ಅಂತ ಹೇಳ್ಬೋದು. ಭಾರತ ದೇಶಕ್ಕೆ ಮೊದಲ ವರ್ಲ್ಡ್ ಕಪ್ ತಂದುಕೊಟ್ಟಂತಹ ಟೀಮ್ ಅಂತ ಹೇಳ್ಬೋದು ನೋಡಿ. ನಮ್ಮ ಕಪಿಲ್ ದೇವರು ಮತ್ತು ಅವರು ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ಈ ಒಂದು ಫೋಟೋ ಈ ಒಂದು ಮ್ಯೂಸಿಯಮಲ್ಲಿದೆ. ಈ ಒಂದು Blades of glory ಮ್ಯೂಸಿಯಂಗೆ world largest collection of cricket memorable world records certificate ಕೊಟ್ಟಿದೆ. ಈ ಒಂದು ಫೋಟೋ ನೋಡ್ತಾ ಇದ್ದರೆ ಇದು ನಿಮಗೆ ಅನಿಸ್ಬೋದು ಇದು ಒಂದು ನಾರ್ಮಲ್ ಫೋಟೋ ಅಂತೇಳಿ. ಇದು ಒಂದು ನನಗೆ ಖುಷಿ ಕೊಟ್ಟಿರುವಂತಹ ಒಂದು ಮೂಮೆಂಟ್ ಅಂತ ಹೇಳ್ತೀನಿ. ಈ ಒಂದು ಫೋಟೋ ನೋಡಿದರೆ ನಿಮಗೆ. ಮತ್ತೆ ಈ ಒಂದು ಫೋಟೋದ ಮೇಲೆ ಎಲ್ಲರದ್ದು ನೋಡಿ, ಹರ್ಭಜನ್ ಸಿಂಗ್ ಅವರ ಆಟೋಗ್ರಾಫ್ ಇದೆ, ಮತ್ತು Virat Kohli ಅವರ ಒಂದು ಆಟೋಗ್ರಾಫ್ ಇದೆ, ಮತ್ತು ಇಲ್ಲಿ ನೋಡಿ, ಮತ್ತು ವೀರೇಂದ್ರ ಸೆಹ್ವಾಗ್ ಅವ್ರದ್ದು, ಮತ್ತು ಇಲ್ಲಿ ನೋಡಿ
ನೀವು ನೋಡ್ಬೋದು ಈ ಎಲ್ಲ ಬ್ಯಾಟ್ಗಳು ಟೆಸ್ಟ್ ಕ್ರಿಕೆಟಲ್ಲಿ ತ್ರೀ ಹಂಡ್ರೆಡ್ ಸ್ಕೋರ್ ಅಬೌವ್ ಮಾಡಿರುವಂತಹ ಬ್ಯಾಟ್ಗಳು ನೋಡಿ. ಇದು ನೋಡಿ ಕ್ರಿಸ್ ಗೇಲ್ ಅವರ ಬ್ಯಾಟು, ಮತ್ತು ಅಲ್ಲಿ ಡಾನ್ ಬ್ರಾಡ್ಮನ್ ಅವರ bat.
Two hundred test match ಆಡಿರುವಂತಹ Sachin Tendulkar ಅವರ ಒಂದು ಚೆಸ್ಟ್ ಗಾರ್ಡ್ ನೋಡಿ, ಚೆಸ್ಟ್ ಗಾರ್ಡು ಮತ್ತು elbow guard with autograph. Sachin Tendulkar ಅವರು ಯೂಸ್ ಮಾಡಿರುವಂತಹ ಬ್ಯಾಟಿಂಗ್ ಪ್ಯಾಡ್ಸ್ ಮತ್ತು ಹ್ಯಾಂಡ್ ಗ್ಲೌಸ್ ನೋಡಿ. ಶೇನ್ ವಾರ್ನ್ ಅವರ ಜರ್ಸಿ ವಿತ್ ಆಟೋಗ್ರಾಫ್, ಮತ್ತು ಅಮ್ಮ ಅನಿಲ್ ಕುಂಬ್ಳೆ, ಈ ಒಂದು ಜರ್ಸಿನೇ ಒಂಥರ ಇತ್ತಲ್ಲ Kumble. Next Shaun Pollock seven number. ಮತ್ತು ಇಲ್ಲಿ ಮಾರ್ಷಲ್ ಫುಲ್ ಟೀ ಶರ್ಟ್ ನೋಡಿ ಯಾವ ರೀತಿ ಇದೆ. ಮತ್ತು ಬ್ರೆಟ್ಲಿ. Virat Kohli ಅವರ ಸೆಕ್ಷನ್ಗೆ ಎಂಟ್ರಿ ಆಗಿದ್ದೇವೆ. ಬನ್ನಿ, ಇಲ್ಲಿ ನೋಡಿ Virat Kohli ಅವರ R C B ಧೋನಿ ಅವರ ಜರ್ಸಿ. ಮಾಡಿ ಫ್ರೆಂಡ್ಸ್, ಟೂ ತೌಸಂಡ್ ಫೋರ್ಟೀನಲ್ಲಿ ಸಿ ಎಸ್ ಕೆ ಅವರು ವಿನ್ ಆದಂತಹ ವಿನ್ ಆದಾಗ ಮಹೇಂದ್ರ ಸಿಂಗ್ ಧೋನಿ ಅವರು ಯೂಸ್ ಮಾಡಿರುವಂತಹ ಒಂದು ಜರ್ಸಿನ ನೀವು ನೋಡ್ತಾ ಇದ್ದೀರಾ ಟೂ ತೌಸಂಡ್ ಫೋರ್ಟೀನಲ್ಲಿ, ಓಕೆನಾ? ಮತ್ತು ಒಳಗಡೆ ಹೋಗೋಣ ಬನ್ನಿ, ನಾವು ನೋಡೋಣ. ಎರಡು ಸಾವಿರದ ಹನ್ನೊಂದು ವರ್ಲ್ಡ್ ಕಪ್ ನೋಡಿರ್ತೀರ, ಭಾರತ ವಿನ್ ಆಗಿರುತ್ತೆ. ಅವರು ಮಹೇಂದ್ರ ಸಿಂಗ್ ಧೋನಿ ಅವರ ಗ್ಲೌಸ್ ನೋಡಿ. ಇದು ಪುಣೆ ವಾರಿಯರ್ಸ್ ಅವರ ಒಂದು ಯೂಸ್ ಮಾಡಿರುವಂತಹ ಒಂದು ಫೈನಲಲ್ಲಿ ಯೂಸ್ ಮಾಡಿರುವಂತಹ ಟೀ ಶರ್ಟ್. ಸ್ಮೃತಿ ಮಂದನ ಅವರು ಭಾರತದ ವುಮೆನ್ ಕ್ರಿಕೆಟ್ ಕ್ಯಾಪ್ಟನ್ ಆದಂತಹ ಸ್ಮೃತಿ ಮಂದನ ಅವರ ಒಂದು ಜರ್ಸಿ. ಇದು ಬಾಂಗ್ಲಾದೇಶ್ ವುಮೆನ್ಸ್ ನ್ಯಾಷನಲ್ ಟೀಮ್, ಓಕೆನಾ? ನೀವು ನೋಡ್ತಾ ಇರ್ಬೋದು ರೋಹಿತ್ ಶರ್ಮಾ ಅವರು ಯೂಸ್ ಮಾಡಿರುವಂತಹ ಒಂದು ಜರ್ಸೀಸ್ನ ನೋಡ್ತಿರ್ಬೋದು. ಇದು ಟೆಸ್ಟ್ ಜರ್ಸಿ ಮತ್ತು I P L Jersey ಮತ್ತು ಒನ್ ಡೇ ಜರ್ಸಿ. ಇಲ್ಲಿ ಕೆಳಗಡೆ ಬಂದುಬಿಟ್ಟು ನಿಮಗೆ ರಿಚರ್ಡ್ ಅವರು, ಸರ್ ವಿವ್ ವಿವ್ ರಿಚರ್ಡ್ ಅವರ ಒಂದು ಜರ್ಸಿ, ಮತ್ತು ಇದು ಸ್ಟೀವ್ ವಾ ಅವ್ರದ್ದು ಜರ್ಸಿ, ಮತ್ತು ಇದು ಕಪಿಲ್ ದೇವ್ ಅವರ jersey, O D I jersey. Two thousand ಸೆವೆಂಟೀನಲ್ಲಿ Virat Kohli ಅವರು ಈ ಒಂದು ಮ್ಯೂಸಿಯಂಗೆ ಬಂದಾಗ ಅವರ ಸ್ಕೋರ್ ಬೋರ್ಡ್ ಇದಾಗಿತ್ತು. ಮತ್ತು ಅವರು ಈ ಒಂದು ಸ್ಪೆಷಲಿ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ I P L ಆಡಿದಂತಹ ಒಂದು nine seventy three man of the series ಆಗಿರುವಂತಹ ಒಂದು ಬ್ಯಾಟ್ ನೋಡಿ. ಇದು ಈ ಒಂದು ಬ್ಯಾಟಿಂದ ನಾಲ್ಕು ಸೆಂಚುರಿಯನ್ನು ಹೊಡೆದಿದ್ದರು. ಮತ್ತು ಈ ಒಂದು ಟೂ ತೌಸಂಡ್ ಸೆವೆಂಟೀನಲ್ಲಿ ಈ ಒಂದು ಮ್ಯೂಸಿಯಂಗೆ ಬಂದು ಈ ಒಂದು ಬ್ಯಾಟನ್ನು ನೀಡಿದರು ಅಂತ ಹೇಳ್ಬೋದು. ಮತ್ತು ಅವರು ಯೂಸ್ ಮಾಡಿರುವಂತಹ ಒಂದು ಓ ಡಿ ಐಯಲ್ಲಿ ಯೂಸ್ ಮಾಡಿರುವಂತಹ ಒಂದು ಕ್ಯಾಪ್ ನೋಡ್ಬೋದು. ಮತ್ತು ಅವರ ಒಂದು ಜರ್ಸಿನ ನೀವು ನೋಡ್ತಾ ಇದ್ದೀರಾ ವಿತ್ Virat Kohli ಸಿಗ್ ಆಟೋಗ್ರಾಫು. ಮತ್ತು Virat Kohli ಈ ಟೆಸ್ಟ್ ಮ್ಯಾಚಲ್ಲಿ ಆಡಿರುವಂತಹ ಹ್ಯಾಂಡ್ ಗ್ಲೌಸು ಅದನ್ನು ಇದೆ ನೋಡಿ. The run machine ಅವರು ಟೂ ತೌಸಂಡ್ ಸೆವೆಂಟೀನಲ್ಲಿ ನೋಡಿ ಈ ಒಂದು ಲೆಟ್ರನ್ನು ಬರೀತಾರೆ. Eleven one two thousand seventeen ಈ ಒಂದು ಮ್ಯೂಸಿಯಂಗೆ ಬಂದು ಈ ಒಂದು ಲೆಟ್ರನ್ನು ಬರೆದು ಕೊಡ್ತಾರೆ. ನ್ಯೂಜಿಲ್ಯಾಂಡ್ ವಿರುದ್ಧ ಎರಡುನೂರ ಹನ್ನೊಂದು ರನ್ ಟೆಸ್ಟ್ ಮ್ಯಾಚಲ್ಲಿ ಹೊಡೆದ್ರ ಹೊಡೆದಾಗ ಈ ಒಂದು ಜರ್ಸಿಯನ್ನು Virat Kohli ಅವರು ಹಾಕ್ಕೊಂಡಿದ್ದರು ಅಂತ ಹೇಳ್ಬೋದು. ಈ ಒಂದು ಮ್ಯೂಸಿಯಂಗೆ ಬಂದರೆ ಇಲ್ಲಿ ನಿಮಗೆ ಆಟೋಗ್ರಾಫ್ ಇರುವಂತಹ ಒಂದು ಬ್ಯಾಟ್ಗಳನ್ನು ಖರೀದಿ ಮಾಡ್ಬೋದು. ಕಿತ್ನೆ ಕಾ ಹೈ ಭಯ ಹೈ
ये अलग अलग है as per the player.
Player? ये Virat Kohli ಕಾ ಕಿತ್ನಾ ಹೈ?
ये हर किसी का अलग अलग है।
ಹಾಂ ಹಾಂ ವೈಸಾ.
ನೋಡಿ
ये साइन बॉल है।
ನೋಡಿ ಹರ್ಭಜನ್ ಸಿಂಗ್ ಅವರ ಬಾಲ್ ಪೂರಾ ದುಸ್ ದೂಸರ. Okay friends, world largest cricket ಮ್ಯೂಸಿಯಂನ ನೋಡಿದರೆ ಹೇಗೆ ಅನಿಸಿತ್ತು ಅದನ್ನು ಕಮೆಂಟ್ ಮಾಡಿ. ಮತ್ತು ಎಲ್ಲ ಒಂದು ಕ್ರ Virat Kohli ಮತ್ತು ಕ್ರಿ Sachin Tendulkar ಅವರು ಯೂಸ್ ಮಾಡಿರುವಂತಹ ಬ್ಯಾಟ್ಗಳನ್ನು ನೋಡಿದರೆ, ಬಾಲ್ಗಳನ್ನು ನೋಡಿದರೆ, ಮತ್ತು ಅವರು ಜರ್ಸೀಸ್ನ ನೋಡಿದರೆ, ಇದೇ ರೀತಿ ಇನ್ನೂ ಸ್ಪೆಷಲ್ ಸ್ಪೆಷಲ್ ಆಗಿರುವಂತಹ ವೀಡಿಯೋಸ್ನ ನೀಡ್ತಾ ಇರ್ತೀನಿ. Take care, bye, enjoy.